ಎಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ತುಮಕೂರು ವಿಶ್ವವಿದ್ಯಾಲಯದ ಘನತೆವೆತ್ತ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಎಂ ವೆಂಕಟೇಶ್ವರ್ಲು ಅವರೇ, ವೇದಿಕೆಯಲ್ಲಿರುವ ಶ್ರೀ ಕೃಷ್ಣಪ್ಪರವರೇ, ಈಶ್ವರ್ ಮಿರ್ಜಿ ಅವರೇ ಹಾಗೂ ಆ, ನನ್ನ ಗುರುಗಳಾದಂಥ ಪ್ರೊಫೆಸರ್ ರಮೇಶ್ ಅವರೇ, ಪರಶುರಾಮ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪ್ರಾಧ್ಯಾಪಕ ವೃಂದದವರೇ, ಮಾಧ್ಯಮ ಸ್ನೇಹಿತರೆ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಈ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದು ಅಂತಕ್ಕಂಥ ಕಾರ್ಯಕ್ರಮವನ್ನು ತಮ್ಮ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಿರುವುದು ಬಹಳ ಸ್ತುತ್ಯಾರ್ಹ ಮತ್ತು ಸಮಯೋಚಿತ. ಈ ಸಂದರ್ಭದಲ್ಲಿ ನನ್ನ ಆತ್ಮೀಯ ಸ್ನೇಹಿತರಾದ ಲಕ್ಷ್ಮೀರಂಗಯ್ಯರವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವ ಮತ್ತು ಸಂವಿಧಾನದ ಆಶಯಗಳು, ಈ ಎರಡು ವಿಷಯಗಳನ್ನು ಕುರಿತು ಮಾತನಾಡಬೇಕು ಅಂತ ಕೇಳಿಕೊಂಡಾಗ ನಂಗೆ ಭಾಳ ಸಂತೋಷ ಆಯಿತು. ಯಾಕೆ ನಿಮಗೆಲ್ಲರೂ ಗೊತ್ತಿರೋ ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ವಿಶ್ವ ಕಂಡಂತಹ ಮಹಾಜ್ಞಾನಿ. ಅವರ ವ್ಯಕ್ತಿತ್ವವನ್ನು ನಾವು ಹಲವು ಮುಖಗಳಲ್ಲಿ ಕಾಣ್ಬೋದು. ಅವರೊಬ್ಬ ಶ್ರೇಷ್ಠ ಶಿಕ್ಷಣ ತಜ್ಞ, ಅವರೊಬ್ಬ ಶ್ರೇಷ್ಠ ಕಾನೂನು ತಜ್ಞ, ಅವರೊಬ್ಬ ಶ್ರೇಷ್ಠ ಇತಿಹಾಸಕಾರ, ಅವರೊಬ್ಬ ಶ್ರೇಷ್ಠ ಪತ್ರಕರ್ತ, ಅವರೊಬ್ಬ ಶ್ರೇಷ್ಠ ಮಾನವ ಹಕ್ಕುಗಳ ಹೋರಾಟಗಾರ, ಅವರೊಬ್ಬ ಶ್ರೇಷ್ಠ ಸಾಮಾಜಿಕ ಹೋರಾಟಗಾರ. ಹೀಗೆ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ನಾವು ವಿವಿಧ ಮುಖಗಳನ್ನು ಕಾಣ್ತೇವೆ. ಒಬ್ಬ ವ್ಯಕ್ತಿ ಅರವತ್ತೈದು ವರ್ಷಗಳ ಜೀವಿತಾವಧಿಯಲ್ಲಿ ಅವರು ಎಷ್ಟು ಜ್ಞಾನವನ್ನು ಸಂಪಾದನೆ ಮಾಡಿದರು, ಅವರು ಎಷ್ಟು ಸಾಮಾಜಿಕ ಹೋರಾಟಗಳಲ್ಲಿ ತೊಡಗಿಕೊಂಡರು ಮತ್ತು ಎಷ್ಟು ಶೋಷಿತರ ಪರವಾಗಿ ಹಕ್ಕುಗಳನ್ನು ಕೊಡಲಿಕ್ಕೆ ಅವರು ಹೋರಾಟ ಮಾಡಿದರು ಅನ್ನೋದನ್ನು ನಾವು ನಾವು ಪರಿಗಣಿಸಿದರೆ ಇದು ಬಹಳ ವಿಸ್ಮಯ ಆಗ್ತದೆ. ಯಾಕೆಂದರೆ ಅವ್ರು ನಿಮಗೆಲ್ಲ ಗೊತ್ತಿರೋ ಹಾಗೆ ಕಡು ಬಡತನದಲ್ಲಿ ಹುಟ್ಟಿ ಬಾಲ್ಯದಲ್ಲಿ ಅನೇಕ ಅವಮಾನಗಳನ್ನು, ಸಂಕಷ್ಟಗಳನ್ನು ಎದುರಿಸಿ ಅಮೇರಿಕಾ, ಲಂಡನ್, ಜರ್ಮನಿ ಅಂತಹ ವಿದೇಶಗಳಲ್ಲಿ ಉನ್ನತ ವಿದ್ಯಾಭ್ಯಾಸವನ್ನು ಮಾಡಿ M S C, D S C, bar at law, P H D ಇಂತಹ ಅತ್ಯಮೂಲ್ಯ ಪದವಿಗಳನ್ನು ಅವರು ಪಡೆದುಕೊಂಡು ಭಾರತಕ್ಕೆ ಬಂದು ಇಲ್ಲಿಯ ಸಾಮಾಜಿಕ ಸಮಸ್ಯೆಗಳನ್ನು, ಇಲ್ಲಿಯ ಸಾಮಾಜಿಕ ಸಮಸ್ಯೆಗಳ ವಿರುದ್ಧ ಅವರು ಹೋರಾಟವನ್ನು ಹಮ್ಮಿಕೊಂಡಿದ್ದು ನಾವೆಲ್ಲ ನೋಡಿದರೆ ಬಹಳ ನಮಗೆ ಆಶ್ಚರ್ಯ ಮತ್ತು ಆನಂದ ಕೂಡ ಉಂಟಾಗ್ತದೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಸೌತ್ ಬರೋ ಕಮಿಷನ್ ಭಾರತಕ್ಕೆ ಬಂದಾಗ ಅವರು ಇಲ್ಲಿಯ ಶೋಷಿತ ವರ್ಗಗಳಿಗೆ ಮತದಾನದ ಹಕ್ಕನ್ನು ಕೊಡಬೇಕು ಅಂತ ಅವರು ಪ್ರತಿಪಾದನೆ ಮಾಡ್ತಾರೆ. ಯಾಕೆಂದರೆ ಮತದಾನದ ಹಕ್ಕು ಎಲ್ಲರಿಗೂ ಇರಲಿಲ್ಲ, ಕೇವಲ ಭೂಮಾಲೀಕರಿಗೆ, ಪದವೀಧರರಿಗೆ ಮತ್ತು ಯಾರು ಟ್ಯಾಕ್ಸನ್ನು ಕಟ್ತಾರೆ ಅಂಥವರಿಗೆ ಮಾತ್ರ ಮತದಾನದ ಹಕ್ಕಿತ್ತು. ಸೌತ್ ಬರೋ ಕಮಿಷನ್ ಮುಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲಿಯ ಎಲ್ಲ ಜನರಿಗೆ ಎಲ್ಲ ಜನರಿಗೆ, ಸ್ತ್ರೀ ಪುರುಷರಿಗೂ ಸಹಿತ ಮತದಾನದ ಹಕ್ಕನ್ನು ನೀಡಬೇಕು ಅಂತ ಅವರು ಪ್ರತಿಪಾದನೆಯನ್ನು ಮಾಡಿದರು. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಬಹಿಷ್ಕೃತ ಹಿತಕಾರಿಣಿ ಸಭಾ ಅಂತಕ್ಕಂಥ ಸಂಘಟನೆಯನ್ನು ಸ್ಥಾಪಿಸುವುದರ ಮೂಲಕ ಶೋಷಿತ ಸಮುದಾಯಗಳ ಹಕ್ಕುಗಳಿಗಾಗಿ ಅವರು ಹೋರಾಟವನ್ನು ಮಾಡಿದರು. ಮತ್ತು ಮೂಕನಾಯಕ, ಬಹಿಷ್ಕೃತ ಭಾರತ, ಸಮತ, ಪ್ರಬುದ್ಧ ಭಾರತ ಇಂತಹ ಪತ್ರಿಕೆಗಳನ್ನು ಹೊರಡಿಸುವುದರ ಮೂಲಕ ಅವರು ಶೋಷಿತರಲ್ಲಿ ಜಾಗೃತಿಯನ್ನು ಉಂಟು ಮಾಡಿದರು. ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಸೈಮನ್ ಕಮಿಷನ್ ಭಾರತಕ್ಕೆ ಬಂದಾಗ ಅಂದಿನ ಕಾಂಗ್ರೆಸ್ ಗೋ ಬ್ಯಾಕ್ ಸೈಮನ್ ಅಂತ ಚಳವಳಿಯನ್ನು ಮಾಡುವ ಸಂದರ್ಭದಲ್ಲಿಯೂ ಸಹಿತ ಡಾಕ್ಟರ್ ಅಂಬೇಡ್ಕರ್ ಅವರು ಸೈಮನ್ ಕಮಿಷನ್ಗೆ ಈ ಶೋಷಿತ ಸಮುದಾಯಗಳ ಹಿತವನ್ನು ಕಾಪಾಡುವ ಸಲುವಾಗಿ ಅವರು ವರದಿಯನ್ನು ಕೊಟ್ಟು ಈ ಶೋಷಿತ ಸಮುದಾಯಕ್ಕೆ ಕೂಡ ಮತದಾನದ ಹಕ್ಕನ್ನು ಕೊಡಿಸಬೇಕು ಅಂತ ಅವರು ತಮ್ಮ ಹಕ್ಕೊತ್ತಾಯವನ್ನು ಮಾಡಿದರು. ಮತ್ತು ಹತ್ತೊಂಬತ್ತು ನೂರ ಮೂವತ್ತು, ಮೂವತ್ತೊಂದು, ಮೂವತ್ತೆರಡು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಆದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಶೋಷಿತ ಸಮುದಾಯಗಳ ಪ್ರತಿನಿಧಿಯಾಗಿ ಆ ರೌಂಡ್ ಟೇಬಲ್ ಕಾನ್ಫರೆನ್ಸ್ಗಳಲ್ಲಿ ಭಾಗವಹಿಸಿ ಅವರು ಬ್ರಿಟಿಷರನ್ನೇ ತರಾಟೆಗೆ ತೆಗೆದುಕೊಂಡರು. ಏಕೆಂದರೆ ನಾವು ಎರಡು ಸಾವಿರ ವರ್ಷಗಳ ಈ ಮನುಸ್ಮೃತಿಯ ಕಾನೂನಿನ ಆಡಳಿತದಲ್ಲಿ ನಾವು ಮಾನವ ಹಕ್ಕುಗಳಿಂದ ವಂಚಿತರಾಗಿದ್ದೇವೆ, ಅಸ್ಪೃಶ್ಯತೆಯನ್ನು ನಾವು ಅನುಭವಿಸಿದ್ದೇವೆ, ನಾಗರಿಕ ಹಕ್ಕುಗಳಿಂದ ನಾವು ವಂಚಿತರಾಗಿ ನಾವು ಊರಿನಿಂದ ಹೊರಗಿದ್ದು ನಾವು ಅನೇಕ ಅನ್ಯಾಯಗಳನ್ನು, ಅಪಮಾನಗಳನ್ನು ಸಹಿಸಿಕೊಂಡಿದ್ದೇವೆ. ನೀವು ನಮ್ಮ ದೇಶವನ್ನು ಸುಮಾರು ನೂರ ಐವತ್ತು ವರ್ಷ, ಆಗಿನ ಕಾಲದಲ್ಲಿ ನೂರ ಐವತ್ತು ವರ್ಷ ನೀವು ಆಳಿದರೂ ಕೂಡ ನಮ್ಮ ಜನರ ಬದುಕಿನಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ ಅಂತಕ್ಕಂಥ ವಾದವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ಲಿನ ರೌಂಡ್ ಟೇಬಲ್ ಕಾನ್ಫರೆನ್ಸ್ನಲ್ಲಿ ಅವರು ಮಂಡಿಸ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಧಾಶಕ್ತಿಯನ್ನು ಕಂಡು ಅಂದಿನ ಬ್ರಿಟಿಷ್ ರಾಣಿ ಆ ರಾತ್ರಿ ಸಂಜೆ ಔತಣಕೂಟಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಆಮಂತ್ರಿಸ್ತಾರೆ. ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ, ಆ, ಈ ಕೋಮುವಾರ ಮತದಾನವನ್ನ ಅವರು ಅಲ್ಲಿನ ಮ್ಯಾಕ್ ಡೊನಾಲ್ಡ್ ಅವರಿಂದ, ರಾಮ್ಸೆ ಮ್ಯಾಕ್ ಡೊನಾಲ್ಡ್ ಅವರಿಂದ ಪಡೆದುಕೊಳ್ತಾರೆ. ಅಂದ್ರೆ ಶೋಷಿತರಿಗೆ ಎರಡು ಓಟು. ಈಗ ಹೆಂಗೆ ನಿಮಗೆ ಕಾಲೇಜುಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಲೇಡೀಸ್ಗೆ ಎರಡು ಓಟ್ ಇರ್ತದೆ. ಅಂದ್ರೆ ಲೇಡೀಸು ಜನರಲ್ ಕೆಟಗರಿಗೂ ಓಟ್ ಹಾಕ್ಬೋದು ಮತ್ತು ಲೇಡೀಸ್ ರಿಪ್ರೆಸೆಂಟೇಟಿವ್ ಕೂಡ ಓಟ್ ಹಾಕ್ಬೋದು. ಹಾಗೆ ಎರಡು ಮತದಾನ ಇರ್ತದೆ. ಹಾಗೆ ನಮ್ಮ ಸಮಾಜದಲ್ಲಿ ಈ ಜನರಲ್ಗೆ ಒಂದು ಓಟು ಮತ್ತು ಶೋಷಿತರಿಗೆ ಎರಡು ಓಟು. ಶೋಷಿತರು ತಮ್ಮ ಪ್ರತಿನಿಧಿಯನ್ನ ಆರಿಸಲಿಕ್ಕೆ ಅದಕ್ಕೆ ಕೋಮುವಾರ ಪ್ರಾತಿನಿಧ್ಯ ಅಂತ ಪಡೆದುಕೊಂಡು ಬರ್ತಾರೆ. ಆಗ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಆಗ ಯರವಾಡ ಜೈಲಿದ್ದಂಥ ಮಹಾತ್ಮ ಗಾಂಧೀಜಿಯವರು ಅದನ್ನ ಪ್ರತಿಭಟಿಸಿ ಆಮರಣ ಅಂತ ಉಪವಾಸವನ್ನ ಕೈಗೊಳ್ತಾರೆ. ಆಗ ಮಹಾತ್ಮ ಗಾಂಧೀಜಿಯವರ ಜೀವವನ್ನು ಉಳಿಸುವ ಒಂದೇ ಒಂದು ಉದ್ದೇಶದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪೂನಾ ಪ್ಯಾಕ್ಟ್ಗೆ ಸಹಿಯನ್ನ ಮಾಡ್ತಾರೆ. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ Government of India Act pass ಆದ್ಮೇಲೆ ಅಲ್ಲಿ ಈಗ ಭಾರತಕ್ಕೆ, ಯಾಕಂದ್ರೆ ಭಾರತ ಅವಾಗ ಬ್ರಿಟಿಷರ ಆಳ್ವಿಕೆಯಲ್ಲಿ ಒಳಪಟ್ಟಿತ್ತು. Government of India Act nineteen thirty five pass ಆದ್ಮೇಲೆ ಚುನಾವಣೆಗಳು ಆರಂಭಗೊಳ್ತವೆ. ಮತ್ತು ಇದಕ್ಕಿಂತ ಮುಂಚೆ ಬಹಳ ಮುಖ್ಯವಾಗಿ ಹತ್ತೊಂಬತ್ತು ನೂರ ಇಪ್ಪತ್ತಾರು ಹತ್ತೊಂಬತ್ತು ನೂರ ಇಪ್ಪತ್ತಾರರಿಂದ ಹತ್ತೊಂಬತ್ತು ನೂರ ಮೂವತ್ತೈದರವರೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂ ಎಲ್ ಸಿ ಆಗಿರ್ತಾರೆ. ಅಂದ್ರೆ ಅಂದಿನ ಬ್ರಿಟಿಷ್ ಸರ್ಕಾರ ಅವರನ್ನ ಬಾಂಬೆ ಲೆಜಿಸ್ಲೇಟಿವ್ ಕೌನ್ಸಿಲ್ಗೆ ಅವರನ್ನ ನಾಮನಿರ್ದೇಶನ ಮಾಡಿರ್ತದೆ. He was M L C at that time. ಆವಾಗ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಮಹಾಡ್ ಕೆರೆಯನ್ನ ಆ, ಪ್ರವೇಶ ಮಾಡ ಆ, ಮಹಾಡ್ ಕೆರೆಯ ನೀರನ್ನು ಕುಡಿಯುವುದರ ಮೂಲಕ ಅವರು ಸಾಮಾಜಿಕ ಹೋರಾಟಕ್ಕೆ ನಾಂದಿಯನ್ನು ಮಾಡ್ತಾರೆ. ಮತ್ತು ಹತ್ತೊಂಬತ್ತು ನೂರ ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೈದರಂದು ಬ ಮನುಸ್ಮೃತಿಯನ್ನು ದಹನ ಮಾಡ್ತಾರೆ. ಯಾಕಂದರೆ ಮನುಸ್ಮೃತಿ ಎರಡು ಸಾವಿರ ವರ್ಷಗಳ ಕಾಲ ನಮ್ಮ ದೇಶದಲ್ಲಿ ಅನಧಿಕೃತ ಸಂವಿಧಾನವಾಗಿ ಅದು ಜಾರಿಯಲ್ಲಿತ್ತು. ಮನುಸ್ಮೃತಿಯ ಆಧಾರದಲ್ಲಿಯೇ ಆ, ಅಸ್ಪೃಶ್ಯತೆ ಆಗಲಿ.